ಹಾಯ್, ನಮಸ್ತೆ ಎಲ್ರಿಗೂ. Welcome to our channel. ಇವತ್ತು ನಾವು ಹತ್ತನೇ ಗಣಿತ ಭಾಗ ಒಂದರಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹೊಸ ಪಠ್ಯಕ್ರಮದಲ್ಲಿ ಇಂದು ನೋಡ್ರಿ, ನಾವು ಅಧ್ಯಾಯ ನಾಲ್ಕು ವರ್ಗ ಸಮೀಕರಣಗಳು. ಈ ಒಂದು ವರ್ಗ ಸಮೀಕರಣಗಳಲ್ಲಿ ಇಂದು ನಾವು ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ಇಂದು ನಾವು ಪಾರ್ಟ್ ಒನ್ ವಿಡಿಯೋದಲ್ಲಿ ನೋಡೋಣ. ನೋಡ್ರಿ, ಹತ್ತನೇ ಗಣಿತ ಭಾಗ ಒಂದು. ಇವತ್ತು ನೋಡ್ರಿ, ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದು. ಈ ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದರಲ್ಲಿ ಪ್ರಶ್ನೆಗಳನ್ನು ನೋಡೋಣ ಇವಾಗ. ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದು, ಈ ಕೆಳಗಿನವುಗಳು ವರ್ಗ ಸಮೀಕರಣಗಳೇ ಎಂಬುದನ್ನು ಪರೀಕ್ಷಿಸಿ. X plus one whole square is equal to ಎರಡು into bracket x minus three. ಇದೇ ಥರ ಎಷ್ಟಿದಾವೆ ರೀ? ಎಂಟು ಇಕ್ವೇಷನ್ಸ್, ವರ್ಗ ಸಮೀಕರಣಗಳಿದ್ದಾವೆ. ಈ ವರ್ಗ ಸಮೀಕರಣಗಳೇ ಎಂಬುದನ್ನು ನಾವು ಈಗ ಪರೀಕ್ಷೆ ಮಾಡೋಣ. ಈಗ ನೋಡ್ರಿ, ಒಂದೊಂದಾಗಿ ನೋಡ್ತಾ ಹೋಗೋಣವಾ? ನೋಡ್ರಿ, ಇವಾಗ ಒಂದನೇ ವರ್ಗ ಸಮೀಕರಣ ವರ್ಗ ಸಮೀಕರಣ ಹೌದು ಅಲ್ವೋ ಅನ್ನೋದನ್ನು ನಾವು ಇವಾಗ ಟೆಸ್ಟ್ ಮಾಡೋಣ, ಓಕೆನಾ? ಒಂದನೇದು ನೋಡ್ರಿ, x plus one bracket square is equal to ಎರಡು into bracket x minus three. X square ನೋಡ್ರಿ, A plus B whole square ಸೂತ್ರದ ಪ್ರಕಾರ ಈ ಒಂದು ಸಮೀಕರಣವನ್ನು ಬಿಡಿಸೋಣ. ಇವಾಗ ಎಕ್ಸ್ ಪ್ಲಸ್ ಒನ್ ಅಂದರೆ ಎ ಪ್ಲಸ್ ಬಿ, ಎ ಇದ್ದಲ್ಲೇ ಎಕ್ಸ್ ಇದೆ, ಬಿ ಇದ್ದಲ್ಲೇ ಒನ್ ಇದೆ. A plus B whole square ಏನಾಗುತ್ತೆ ರೀ? A squa A square plus B square plus ಎರಡು ಎ ಬಿ ಆಗುತ್ತೆ, ಓಕೆನಾ? ನೋಡ್ರಿ, ಇವಾಗ A square x square plus ಎರಡು A B two x, two into ಒಂದು ಟು, ಎರಡು ಒಂದಲೇ ಎರಡು, ಇಂಟು ಎಕ್ಸ್ is ಎರಡು ಎಕ್ಸ್ ಪ್ಲಸ್ ಒಂದು ಸ್ಕ್ವಯರ್ ಅಂದರೆ ಬಿ ಸ್ಕ್ವಯರ್ ಅಂದರೆ ಒಂದಾಗುತ್ತೆ, ಓಕೆನಾ? ಇಲ್ಲಿ ನೋಡ್ರಿ, ನೆಕ್ಸ್ಟ್ ಎರಡನ್ನು ಒಳಗಡೆ ಗುಣಾಕಾರ ಮಾಡೋಣ. ಎರಡು ಎಕ್ಸ್ ಮೈನಸ್ ಎರಡ ಮೂರಲ್ಲೇ ಆರು, ಓಕೆನಾ? ನೆಕ್ಸ್ಟ್ ನೋಡ್ರಿ, ಎಕ್ಸ್ ಸ್ಕ್ವೇರ್ ಪ್ಲಸ್ ಎರಡು ಎಕ್ಸ್, ಈ ಪ್ಲಸ್ ಎರಡು ಎಕ್ಸು ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ ಬಂದಾಗ ಮೈನಸ್ ಎರಡು ಎಕ್ಸ್ ಆಗುತ್ತೆ. ಪ್ಲಸ್ ಒಂದು, ಈ ಮೈನಸ್ ಆರು ಕೂಡ ಲೆಫ್ಟ್ ಹ್ಯಾಂಡ್ ಸೈಡಿಗೆ ಬಂದರೆ ಪ್ಲಸ್ ಆರು ಆಯಿತು, is equal to zero. ಈಗ ನೋಡ್ರಿ, ಎಕ್ಸ್ ಸ್ಕ್ವಯರ್ ಪ್ಲಸ್ ಈ ಪ್ಲಸ್ ಎರಡು ಎಕ್ಸು ಮೈನಸ್ ಎರಡು ಎಕ್ಸ್ ಕ್ಯಾನ್ಸಲ್ ಆಗುತ್ತೆ ಇಲ್ಲಿ, ಓಕೆನಾ? ಇದು ಆರು ಒಂದು ಎಷ್ಟಾಯ್ತು ರೀ? ಏಳು. ಎಕ್ಸ್ ಸ್ಕ್ವಯರ್ ಪ್ಲಸ್ ಒಂದು is equal to, ಅಲ್ಲ, ಎಕ್ಸ್ ಸ್ಕ್ವೇರ್ ಪ್ಲಸ್ ಏಳು is equal to zero. ಇದು A x square plus B x plus C ರೂಪದಲ್ಲಿದೆ. ಇದು ವರ್ಗ ಸಮೀಕರಣ ರೀ, ಓಕೆನಾ? A x square plus B x plus C ಎನ್ನುವುದು ವರ್ಗ ಸಮೀಕರಣ ರೂಪದಲ್ಲಿ ಇದು ಇದೆ, ಓಕೆನಾ? ಎ ಎಕ್ಸ್ ಸ್ಕ್ವೇರ್ ಅಂದರೆ x square plus B x ಅಂದರೆ ಸೊನ್ನೆ ಇರುತ್ತೆ, ಏಳು ಅನ್ನೋದು ಸಿ, ಓಕೆನಾ? ಇದು ಸಿ ವರ್ಗ ಸಮೀಕರಣ ರೂಪದಲ್ಲಿದೆ. ಆದ್ದರಿಂದ ಕೊಟ್ಟಿರುವ ಸಮೀಕರಣವು ವರ್ಗ ಸಮೀಕರಣವಾಗಿದೆ ಅಂತ ಹೇಳೋಣ ಇವಾಗ, ಓಕೆನಾ? ನೆಕ್ಸ್ಟ್ ಎರಡನೇ ಸಮೀಕರಣ ನೋಡ್ರಿ. ಎಕ್ಸ್ ಸ್ಕ್ವಯರ್ ಮೈನಸ್ ಎರಡು x is equal to minus two into bracket ಮೂರು ಮೈನಸ್ ಎಕ್ಸ್. ಓಕೆ, ನೆಕ್ಸ್ಟ್ ನೋಡ್ರಿ, ಎಕ್ಸ್ ಸ್ಕ್ವಯರ್ ಮೈನಸ್ ಎರಡು x is equal to minus ಎರಡನ್ನು ಒಳಗಡೆ ಗುಣಾಕಾರ ಮಾಡೋಣ ಇವಾಗ. ಎರಡ ಮೂರಲ್ಲೇ ಆರು, ಮೈನಸ್ಗೆ minus plus, minus into minus is plus, ಮೂರು ಎರಡ ಇಂಟು ಎಕ್ಸ್ ಅಲ್ಲೇ ಎರಡು ಎಕ್ಸ್. ಓಕೆ, ಇವಾಗ ನೋಡ್ರಿ, ಎರಡು ಎಕ್ಸ್ ಸ್ಕ್ವಯರ್ ಮೈನಸ್ ಎರಡು ಎಕ್ಸ್, ಇದು ಪ್ಲಸ್ ಎರಡು ಎಕ್ಸ್ ಈ ಕಡೆ ಲೆಫ್ಟ್ ಹ್ಯಾಂಡ್ ಸೈಡಿಗೆ ಬಂದಾಗ ಮೈನಸ್ ಎರಡು ಎಕ್ಸ್ ಆಯಿತು. ಮೈನಸ್ ಆರು ಲೆಫ್ಟ್ ಹ್ಯಾಂಡ್ ಸೈಡಿಗೆ ಬಂದಾಗ ಪ್ಲಸ್ ಆರು ಆಗುತ್ತೆ, is equal to zero. ಇಲ್ಲಿ ನೋಡ್ರಿ, ಎಕ್ಸ್ ಸ್ಕ್ವಯರ್ ಮೈನಸ್ ಎರಡು ಎಕ್ಸ್ ಮೈನಸ್ ಎರಡು ಎಕ್ಸ್ ಎಷ್ಟಾಯ್ತು ರೀ? ಮೈನಸ್ ನಾಲ್ಕು ಎಕ್ಸ್ ಆಗುತ್ತೆ. ಇಲ್ಲಿ ಪ್ಲಸ್ ಆರು is equal to zero. ಇದು a x square plus b x plus c is equal to zero ರೂಪದಲ್ಲಿ ಇದು ಇದೆ ಇವಾಗ, ಓಕೆನಾ? A x square plus b x plus c ರೂಪದಲ್ಲಿ ಇದೆ. ಆದ್ದರಿಂದ ಕೊಟ್ಟಿರುವ ಸಮೀಕರಣವು ವರ್ಗ ಸಮೀಕರಣ, ಓಕೆನಾ? ನೆಕ್ಸ್ಟ್ ಮೂರನೇ ಒಂದು ಸಮೀಕರಣ ನೋಡೋಣ ಇವಾಗ. X minus two bracket x plus one is equal to x minus one into bracket x plus three. ಇವಾಗ a plus b into a minus b, ಓಕೆನಾ? ಈ ಒಂದು ಸೂತ್ರದ ಪ್ರಕಾರ ಬಿಡಿಸೋಣ ಇವಾಗ. ಒಳಗಡೆ ಎರಡು ಬ್ರ್ಯಾಕೆಟನ್ನು ಗುಣಾಕಾರ ಮಾಡೋಣ ಇವಾಗ. X square plus x one ಜ x minus two x minus ಎರಡ ಒಂದಲ್ಲೇ ಎರಡು is equal to, ಇದನ್ನು ಒಳಗಡೆ ಗುಣಾಕಾರ ಮಾಡೋಣ. X into x is x square plus ಮೂರು ಇಂಟು ಎಕ್ಸ್ is plus ಮೂರು ಎಕ್ಸ್ ಮೈನಸ್ ಒಂದು ಎಕ್ಸ್ is minus ಒಂದು x, minus into plus is minus, ಮೂರ ಒಂದಲ್ಲೇ ಮೂರು, ಓಕೆನಾ? ನೆಕ್ಸ್ಟ್ ನೋಡ್ರಿ, ಎಕ್ಸ್ ಸ್ಕ್ವಯರ್ ನೆಕ್ಸ್ಟು ಮೈನಸ್ ಎರಡು ಎಕ್ಸ್ ಪ್ಲಸ್ ಎಕ್ಸ್ ಅಂದರೆ ಮೈನಸ್ ಎಕ್ಸ್ ಆಯಿತು, ಮೈನಸ್ ಎರಡು is equal to x square ಮೂರಲ್ಲಿ ಒಂದು ಹೋದರೆ ಎರಡು ಎಕ್ಸ್ ಆಗುತ್ತೆ, ಮೈನಸ್ ಮೂರು, ಓಕೆನಾ? ಇವಾಗ ನೋಡ್ರಿ, ಮೈನಸ್ ಎಕ್ಸ್ ಮೈನಸ್ ಪ್ಲಸ್ ಎರಡು ಎಕ್ಸ್ ಈ ಕಡೆ ಬಂದಾಗ ಮೈನಸ್ ಎರಡು ಎಕ್ಸ್ ಆಯಿತು, ಮೈನಸ್ ಟೂ ಪ್ಲಸ್ ಇದು ಮೈನಸ್ ತ್ರೀ ಈ ಕಡೆ ಬಂದಾಗ ಲೆಫ್ಟ್ ಹ್ಯಾಂಡ್ ಸೈಡಿಗೆ ಬಂದಾಗ ಪ್ಲಸ್ ತ್ರೀ ಆಗುತ್ತೆ, is equal to zero. ಇಲ್ಲಿ ನೋಡ್ರಿ, ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಹೋಗ್ಬಿಡುತ್ತೆ ಇಲ್ಲಿ, ಓಕೆನಾ? ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಹೋದಾಗ ಮೈನಸ್ ಎಕ್ಸ್ ಮೈನಸ್ ಎರಡು x minus two plus three is equal to zero ಆಯಿತು. ಇಲ್ಲಿ ನೋಡ್ರಿ, ಮೈನಸ್ ಎಕ್ಸು ಮೈನಸ್ ಎರಡು ಎಕ್ಸ್ ಸೇರಿದರೆ ಮೈನಸ್ ಮೂರು ಎಕ್ಸ್ ಆಗುತ್ತೆ. ಮೂರರಲ್ಲಿ ಎರಡು ಮೂರರಲ್ಲಿ ಎರಡು ಹೋದರೆ ಎಷ್ಟು ಉಳಿಯುತ್ತೆ ರೀ ಇಲ್ಲಿ? ಮೂರು ಉಳಿಯಲ್ಲ, ನೋಡೋಣ.
ಇಲ್ಲಿ ನೋಡ್ರಿ, ಮೂರರಲ್ಲಿ ಎರಡು ಹೋದರೆ ಎಷ್ಟಾಯ್ತು ರೀ? ಒಂದು ಆಗುತ್ತೆ. ಇಲ್ಲಿ ಪ್ಲಸ್ ಒಂದು ಆಗಬೇಕು, ಸ್ವಲ್ಪ ಮಿಸ್ಪ್ರಿಂಟ್ ಆಗಿದೆ. Is equal to zero. ಇಲ್ಲಿ ಮೈನಸ್ಸನ್ನು ಒಳಗಡೆ ಗುಣಾಕಾರ ಮಾಡಿದಾಗ, ಮೈನಸ್ ತೊಗೊಂಡಾಗ ಮೈನ್ ಪ್ಲಸ್ ಮೂರು ಎಕ್ಸ್, ಇದು ಪ್ಲಸ್ ಒಂದು ಇದ್ದಿದ್ದು ಮೈನಸ್ ಒನ್ ಆಗುತ್ತೆ. Okay, is equal to zero. ಮೂರು x minus one is zero. ಇದು a x square plus b x plus c ರೂಪದಲ್ಲಿ, is equal to zero ರೂಪದಲ್ಲಿ ಇದು ಇಲ್ಲ. ಎ ಎಕ್ಸ್ ಸ್ಕ್ವೇರ್ ಅನ್ನೋದು ಇಲ್ಲಿ ಇಲ್ಲ. ಆದ್ದರಿಂದ ಕೊಟ್ಟಿರುವ ಸಮೀಕರಣವು ವರ್ಗ ಸಮೀಕರಣ ಅಲ್ಲ ಅಂತ ನಾವು ಹೇಳೋಣ ಇವಾಗ, ಓಕೆನಾ? ನೆಕ್ಸ್ಟ್ ನಾಲ್ಕನೇ ಸಮೀಕರಣ ನೋಡ್ರಿ. X minus three into bracket ಎರಡು x plus one is equal to x into bracket x plus ಐದು. ಈಗ ಎಕ್ಸನ್ನು ಒಳಗಡೆ ಗುಣಾಕಾರ ಮಾಡೋಣ, one one by one. X into ಎರಡು ಎಕ್ಸ್ is ಎರಡು x square plus x into one is one x, minus ಮೂರು ಇಂಟು ಎರಡು ಎಕ್ಸ್ is minus ಮೂರೆರಡು ಆರು x. Okay, next plus into minus is minus, ಮೂರು ಒಂದಲ್ಲೇ ಮೂರು, is equal to x into x is x square plus ಐದು ಇಂಟು ಎಕ್ಸ್ is ಐದು ಎಕ್ಸ್. ನೆಕ್ಸ್ಟ್ ನೋಡ್ರಿ, ಎರಡು ಎಕ್ಸ್ ಸ್ಕ್ವಯರ್ ಮೈನಸ್ ಆರು ಎಕ್ಸಲ್ಲಿ ಒಂದು ಎಕ್ಸ್ ಹೋದರೆ ಎಷ್ಟು ಉಳಿಯುತ್ತೆ ರೀ? ಮೈನಸ್ ಐದು ಎಕ್ಸ್ ಮೈನಸ್ ಮೂರು is equal to x square plus ಐದು ಎಕ್ಸ್. ನೆಕ್ಸ್ಟ್ ನೋಡ್ರಿ, ಎರಡು ಎಕ್ಸ್ ಸ್ಕ್ವಯರ್ ಮೈನಸ್ ಇದು plus x square left hand ಸೈಡಿಗೆ ಬಂದಾಗ ಮೈನಸ್ ಎಕ್ಸ್ ಸ್ಕ್ವೇರ್ ಆಯಿತು, ಮೈನಸ್ ಐದು ಎಕ್ಸ್ ಮೈನಸ್ ಇದು ಕೂಡ ಪ್ಲಸ್ ಐದು ಎಕ್ಸ್ ಲೆಫ್ಟ್ ಹ್ಯಾಂಡ್ ಸೈಡಿಗೆ ಬಂದರೆ ಮೈನಸ್ ಐದು ಎಕ್ಸ್ ಮೈನಸ್ ಮೂರು is equal to zero ಆಯಿತು. ನೆಕ್ಸ್ಟ್ ನೋಡ್ರಿ, ಎರಡು ಎಕ್ಸ್ ಸ್ಕ್ವೇರ್ದಲ್ಲಿ ಒಂದು ಎಕ್ಸ್ ಸ್ಕ್ವೇರ್ ಹೋಯಿತು, ಎಷ್ಟು ಉಳಿಯುತ್ತೆ ರೀ ಇಲ್ಲಿ? X square minus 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 is minus, ಐದು ಐದು ಹತ್ತು ಎಕ್ಸ್ ಆಯಿತು, ಮೈನಸ್ ಮೂರು is equal to zero. ಇದು a x square plus b x plus c ರೂಪದಲ್ಲಿದೆ. ಆದ್ದರಿಂದ ಕೊಟ್ಟಿರುವ ಸಮೀಕರಣವು ವರ್ಗ ಸಮೀಕರಣ. ಓಕೆ, ನೆಕ್ಸ್ಟ್ ಐದನೇ ಒಂದು ಸಮೀಕರಣ ನೋಡ್ರಿ. ಎರಡು x minus one into bracket x minus three is equal to x plus ಐದು into bracket x minus one. ಇಲ್ಲಿ ನೋಡ್ರಿ, ಎರಡು ಎಕ್ಸನ್ನು ಒಳಗಡೆ ಗುಣಾಕಾರ ಮಾಡಿದಾಗ ಎರಡು ಎಕ್ಸ್ ಇಂಟು ಎಕ್ಸ್ is ಎರಡು ಎಕ್ಸ್ ಸ್ಕ್ವಯರ್ ಮೈನಸ್ ಮೂರೆರಡೆ ಆರು ಎಕ್ಸ್ ಮೈನಸ್ ಒಂದು ಎಕ್ಸ್ is minus ಒಂದು x, minus into minus is plus, ಮೂರ ಒಂದಲ್ಲೇ ಮೂರು, is equal to x into x is x square minus ಒಂದು ಇಂಟು ಎಕ್ಸ್ is minus ಒಂದು ಎಕ್ಸ್ ಪ್ಲಸ್ ಐದು ಎಕ್ಸ್ ಮೈನಸ್ ಐದ ಒಂದಲ್ಲೇ ಐದು. ನೆಕ್ಸ್ಟ್ ನೋಡ್ರಿ, ಎರಡು ಎಕ್ಸ್ ಸ್ಕ್ವಯರ್ ಮೈನಸ್ ಆರು ಎಕ್ಸ್ ಮೈನಸ್ ಒಂದು ಎಕ್ಸ್ ಅಂದರೆ ಮೈನಸ್ ಏಳು ಎಕ್ಸ್ ಆಯಿತು, ಪ್ಲಸ್ ಮೂರು is equal to ಎಕ್ಸ್ ಸ್ಕ್ವಯರ್ ಪ್ಲಸ್ ಐದರಲ್ಲಿ ಒಂದು ಹೋದರೆ ಎಷ್ಟು ಉಳಿಯುತ್ತೆ ರೀ? ನಾಲ್ಕು ಎಕ್ಸ್ ಮೈನಸ್ ಐದು. ನೆಕ್ಸ್ಟ್ ನೋಡ್ರಿ, ಎರಡು x square minus x square, ಇದು plus x square left hand ಸೈಡಿಗೆ ಬಂದಾಗ ಮೈನಸ್ ಎಕ್ಸ್ ಸ್ಕ್ವಯರ್ ಆಗುತ್ತೆ. ನೆಕ್ಸ್ಟ್ ಮೈನಸ್ ಏಳು ಎಕ್ಸ್, ಈ ಪ್ಲಸ್ ನಾಲ್ಕು ಎಕ್ಸು ಲೆಫ್ಟ್ ಹ್ಯಾಂಡ್ ಸೈಡಿಗೆ ಬಂದರೆ ಮೈನಸ್ ನಾಲ್ಕು ಎಕ್ಸ್ ಆಯಿತು. ಪ್ಲಸ್ ಮೂರು, ಇದು ಪ್ಲಸ್ ಐದು ಈ ಕಡೆ ಬಂದರೆ ಮೈನಸ್ ಐದು ಈ ಕಡೆ ಬಂದರೆ ಪ್ಲಸ್ ಐದು ಆಯಿತು, is equal to zero. Next ನೋಡ್ರಿ ಇವಾಗ ನೆಕ್ಸ್ಟ್ ನೋಡ್ರಿ ಏನಾಯ್ತು ಇವಾಗ, ಎರಡು ಎಕ್ಸ್ ಸ್ಕ್ವೇರ್ ಮೈನಸ್ ಆರು ಮೈನಸ್ ಎಕ್ಸ್ is minus ಏಳು ಎಕ್ಸ್ ಪ್ಲಸ್ ಮೂರು is equal to x square plus ಐದರಲ್ಲಿ ಒಂದು ಅಂದರೆ ನಾಲ್ಕು ಎಕ್ಸ್ ಮೈನಸ್ ಐದು ಆಗುತ್ತೆ. ಇಲ್ಲಿ ನೋಡ್ರಿ, ಎರಡು ಎಕ್ಸ್ ಸ್ಕ್ವೇರ್ ಇದು plus x square left hand ಸೈಡಿಗೆ ಬಂದಾಗ ಮೈನಸ್ ಎಕ್ಸ್ ಸ್ಕ್ವೇರ್ ಆಯಿತು. ಮೈನಸ್ ಏಳು ಎಕ್ಸ್ ಇದು ಪ್ಲಸ್ ನಾಲ್ಕು ಎಕ್ಸ್ ಲೆಫ್ಟಿಗೆ ಬಂದರೆ ಮೈನಸ್ ನಾಲ್ಕು ಎಕ್ಸ್ ಆಗುತ್ತೆ. ಪ್ಲಸ್ ಮೂರು ಮೈನಸ್ ಇದು ಮೈನಸ್ ಐದು ಲೆಫ್ಟಿಗೆ ಬಂದಾಗ ಪ್ಲಸ್ ಐದು is equal to zero. ಈಗ ನೋಡ್ರಿ, ಎರಡು ಎಕ್ಸ್ ಸ್ಕ್ವೇರ್ದಲ್ಲಿ ಒಂದು ಎಕ್ಸ್ ಸ್ಕ್ವೇರ್ ಹೋದರೆ ಒಂದು ಎಕ್ಸ್ ಸ್ಕ್ವೇರ್ ಮೈನಸ್ ಏಳು ಮೈನಸ್ ನಾಲ್ಕು ಮೈನಸ್ ಹನ್ನೊಂದು ಎಕ್ಸ್ ಪ್ಲಸ್ ಐದು ಮೂರು ಎಂಟು is equal to zero. ಇದು ನೋಡ್ರಿ, A x square plus b x plus c is equal to zero ವರ್ಗ ಸಮೀಕರಣದ ರೂಪದಲ್ಲಿ ಇದು ಇದೆ. ಆದ್ದರಿಂದ ಕೊಟ್ಟಿರುವ ಸಮೀಕರಣವು ವರ್ಗ ಸಮೀಕರಣವಾಗಿದೆ. ನೆಕ್ಸ್ಟ್ ನೋಡ್ರಿ, ಆರನೇ ಸಮ ಆರನೇ ವರ್ಗ ಸಮೀಕರಣ ನೋಡ್ರಿ ಇವಾಗ. ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂರು ಎಕ್ಸ್ ಪ್ಲಸ್ ಒಂದು is equal to x minus two bracket square. ಈಗ ನೋಡ್ರಿ, ಒನ್ ಬೈ ಒನ್ ಬರ್ಕೊಳ್ಳೋಣ. ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂರು ಎಕ್ಸ್ ಪ್ಲಸ್ ಒಂದು is equal to a minus b whole square ಸೂತ್ರದ ಪ್ರಕಾರ ಎ ಸ್ಕ್ವೇರ್ ಮೈನಸ್ ಎರಡು a b plus b square. ಓಕೆನಾ? ಎಕ್ಸ್ ಸ್ಕ್ವೇರ್ ಮೈನಸ್ ಎರಡು into bracket x into two plus two square. X square minus x square plus x square ಲೆಫ್ಟಿಗೆ ಬಂದರೆ ಮೈನಸ್ ಎಕ್ಸ್ ಸ್ಕ್ವೇರ್ ಆಯಿತು. ಪ್ಲಸ್ ಮೂರು ಎಕ್ಸ್ ಪ್ಲಸ್ ನಾಲ್ಕು ಎಕ್ಸ್ ನೋಡ್ರಿ, ಇದು ಎರಡೆರಡೆ ನಾಲ್ಕು ಇಂಟು ಎಕ್ಸ್ is ನಾಲ್ಕು ಎಕ್ಸ್ ಮೈನಸ್ ನಾಲ್ಕು ಎಕ್ಸ್ ಆಗುತ್ತೆ. ಇದು ಲೆಫ್ಟಿಗೆ ಬಂದರೆ ಪ್ಲಸ್ ನಾಲ್ಕು ಎಕ್ಸ್ ಆಯಿತು. ಪ್ಲಸ್ ಒಂದು ಮೈನಸ್ ನಾಲ್ಕು is equal to zero. ಇದು ಪ್ಲಸ್ ನಾಲ್ಕು ಲೆಫ್ಟಿಗೆ ಬಂದರೆ ಮೈನಸ್ ನಾಲ್ಕು ಆಗುತ್ತೆ. ಓಕೆನಾ? ಈಗ ನೋಡ್ರಿ, x square x square cancel ಆಗುತ್ತೆ. ಇಲ್ಲಿ ನಾಲ್ಕು ಒಂದು ಮೂರು ಏಳು ಎಕ್ಸ್ ಆಯಿತು. ನಾಲ್ಕರಲ್ಲಿ ಒಂದಾದರೆ ಮೈನಸ್ ಮೂರು is equal to zero. ಇದು ನೋಡ್ರಿ, a x square plus b x plus c ರೂಪದಲ್ಲಿ is equal to zero ರೂಪದಲ್ಲಿ ಇದು ಇಲ್ಲ. ಆದ್ದರಿಂದ ಕೊಟ್ಟಿರುವ ಸಮೀಕರಣವು ವರ್ಗ ಸಮೀಕರಣವಲ್ಲ ಅಂತ ನಾವು ಹೇಳೋಣ ಇವಾಗ. ನೆಕ್ಸ್ಟ್ ಏಳನೇ ಒಂದು ಸಮೀಕರಣ ನೋಡ್ರಿ, ಎಕ್ಸ್ ಪ್ಲಸ್ ಎರಡು bracket cube is equal to ಎರಡು x into bracket x square minus one. Okay, next one by one ಬಿಡಿಸೋಣ. A plus b whole cube ಸೂತ್ರದ ಪ್ರಕಾರ a cube plus b cube plus ಮೂರು a b into bracket a plus b. Okay, ಈಗ ನೋಡ್ರಿ, ಎಕ್ಸ್ ಕ್ಯೂಬ್ ಪ್ಲಸ್ ಎರಡನ್ನು ಮೂರು ಸಲ ಗುಣಿಸಿದ್ರೆ ಎಂಟಾಗುತ್ತೆ, ಪ್ಲಸ್ ನಾಲ್ಕು ಮೂರಲೆ ಹನ್ನೆರಡು ಎಕ್ಸ್ ಪ್ಲಸ್ ಮೂರೆರಡು ಆರು x square is equal to ಎರಡು into x is x into x square is x cube minus ಎರಡು ಎಕ್ಸ್. Then next ನೋಡ್ರಿ, ಎಕ್ಸ್ ಕ್ಯೂಬ್ ಮೈನಸ್ ಎರಡು ಎಕ್ಸ್ ಕ್ಯೂಬ್ ಪ್ಲಸ್ ಎರಡು ಎಕ್ಸ್ ಕ್ಯೂಬ್ ಈ ಕಡೆ ಬಂದರೆ ಮೈನಸ್ ಎರಡು ಎಕ್ಸ್ ಕ್ಯೂಬ್ ಆಗುತ್ತೆ. ನೆಕ್ಸ್ಟು ಪ್ಲಸ್ ಆರು ಎಕ್ಸ್ ಸ್ಕ್ವೇರ್ ಪ್ಲಸ್ ಹನ್ನೆರಡು ಎಕ್ಸ್ ಪ್ಲಸ್ ಎರಡು ಎಕ್ಸ್ ಲೆಫ್ಟಿಗೆ ಬಂದರೆ, ಅಲ್ಲ, ಮೈನಸ್ ಎರಡು ಎಕ್ಸ್ ಲೆಫ್ಟಿಗೆ ಬಂದಾಗ ಪ್ಲಸ್ ಎರಡು ಎಕ್ಸ್ ಆಯಿತು, ಪ್ಲಸ್ ಎಂಟು is equal to zero. ಈಗ ನೋಡ್ರಿ, ಮೈನಸ್ ಎರಡು ಎಕ್ಸ್ ಕ್ಯೂಬ್ದಲ್ಲಿ ಒಂದು ಎಕ್ಸ್ ಕ್ಯೂಬ್ ಹೋದರೆ ಮೈನಸ್ ಒಂದು ಎಕ್ಸ್ ಕ್ಯೂಬ್ ಉಳಿಯುತ್ತೆ. ಪ್ಲಸ್ ಆರು ಎಕ್ಸ್ ಸ್ಕ್ವಯರ್ ಪ್ಲಸ್ ಹನ್ನೆರಡು ಎರಡು ಹದಿನಾಲ್ಕು ಎಕ್ಸ್ ಪ್ಲಸ್ ಎಂಟು is equal to zero. Into minus ಒನ್ನಿಂದ ಗುಣಿಸೋಣ. ಇವಾಗ ಮೈನಸ್ ಒನ್ನಿಂದ ಗುಣಿಸಿದಾಗ, ಮೈನಸ್ದಿಂದ ಗುಣಿಸಿದರೆ ಏನಾಗುತ್ತೆ ರೀ? ಮೈನಸ್ ಇದ್ದು ಪ್ಲಸ್ಸು, ಪ್ಲಸ್ ಇದ್ದಿದ್ದು ಮೈನಸ್ ಆಗುತ್ತೆ. ಎಕ್ಸ್ ಕ್ಯೂಬ್ ಮೈನಸ್ ಆರು ಎಕ್ಸ್ ಸ್ಕ್ವಯರ್ ಮೈನಸ್ ಹದಿನಾಲ್ಕು ಎಕ್ಸ್ ಪ್ಲಸ್ ಇದು ಮೈನಸ್ ಎಂಟು is equal to zero. ಇದು ನೋಡ್ರಿ, a x square plus b x plus c is equal to zero ರೂಪದಲ್ಲಿ ಇದು ಇಲ್ಲ. ಆದ್ದರಿಂದ ಕೊಟ್ಟಿರುವ ಸಮೀಕರಣವು ವರ್ಗ ಸಮೀಕರಣವಲ್ಲ. ನೆಕ್ಸ್ಟ್ ಎಂಟನೇ ಈಕ್ವೇಷನ್ ನೋಡೋಣ. ಇವಾಗ ಎಂಟನೇ ಈಕ್ವೇಷನ್ ಏನು ಹೇಳ್ತಾ ಇದೆ ನೋಡ್ರಿ, ಎಕ್ಸ್ ಕ್ಯೂಬ್ ಮೈನಸ್ ನಾಲ್ಕು x square minus x plus one is equal to x minus two bracket cube. Okay, next ಒಂದೊಂದಾಗಿ ಬಿಡಿಸ್ತಾ ಹೋಗೋಣ. ಎಕ್ಸ್ ಕ್ಯೂಬ್ ಮೈನಸ್ ನಾಲ್ಕು x square minus x plus one is equal to x cube minus ಎರಡು ಕ್ಯೂಬ್ ಪ್ಲಸ್ ಮೂರು ಇಂಟು ಬ್ರ್ಯಾಕೆಟ್ ಎಕ್ಸ್ ಇಂಟು ಎರಡು ಸ್ಕ್ವಯರ್, ಎರಡು ಸ್ಕ್ವಯರ್ ಆಗುತ್ತೆ, ಎರಡು ಎರಡು ನಾಲ್ಕು ಆಗುತ್ತೆ. ಇಲ್ಲಿ ಮೈನಸ್ ಮೂರು ಎಕ್ಸ್ ಸ್ಕ್ವಯರ್ ಇಂಟು ಬ್ರ್ಯಾಕೆಟ್ ಎರಡು ಅಂತ ಹೇಳ್ಬೇಕಿಲ್ಲಿ, ಓಕೆನಾ? ಎಕ್ಸ್ ಕ್ಯೂಬ್ ಮೈನಸ್ ನಾಲ್ಕು x square minus x plus one is equal to x cube minus ಎಂಟು. ಎರಡನ್ನು ಮೂರು ಸಲ ಗುಣಾಕಾರ ಮಾಡಿದಾಗ ಎರಡೆರಡೆ ನಾಲ್ಕು, ನಾಲ್ಕೆರಡೆ ಎಂಟು ಆಗುತ್ತೆ. ಪ್ಲಸ್ ಮೂರು ನಾಲ್ಕು ಮೂರಲೆ ಹನ್ನೆರಡು ಎಕ್ಸ್ ಮೈನಸ್ ಮೂರೆರಡೆ ಆರು x square. Okay, then next one is x cube minus, ನೋಡ್ರಿ, ಇಲ್ಲಿ ಮೈನಸ್ ನಾಲ್ಕು ಎಕ್ಸ್ ಸ್ಕ್ವೇರಾ. ಓಕೆ, then next ಇದು ನೋಡ್ರಿ, ಈ ಒಂದು ಮೈನಸ್ ಎಕ್ಸ್ ಕ್ಯೂಬ್ ಲೆಫ್ಟಿಗೆ ಬಂದು, ಅಲ್ಲ, ಪ್ಲಸ್ ಎಕ್ಸ್ ಕ್ಯೂಬ್ ಲೆಫ್ಟ್ ಸೈಡಿಗೆ ಬಂದರೆ ಮೈನಸ್ ಎಕ್ಸ್ ಕ್ಯೂಬ್ ಆಗುತ್ತೆ. X cube minus x cube minus ನಾಲ್ಕು ಎಕ್ಸ್ ಸ್ಕ್ವಯರ್ ಪ್ಲಸ್ ಆರು ಎಕ್ಸ್ ಸ್ಕ್ವೇರ್. ನೋಡಿರಿ, ಇದು ಮೈನಸ್ ಆರು ಎಕ್ಸ್ ಸ್ಕ್ವೇರ್ ಲೆಫ್ಟಿಗೆ ಬಂದಾಗ ಪ್ಲಸ್ ಆರು ಎಕ್ಸ್ ಸ್ಕ್ವೇರ್ ಆಯಿತು. ಮೈನಸ್ ಎಕ್ಸ್ ಮೈನಸ್ ಆಫ್ ಹನ್ನೆರಡು ಎಕ್ಸ್ ಪ್ಲಸ್ ಇದೆ ಇಲ್ಲಿ, ಇದು ಲೆಫ್ಟಿಗೆ ಬಂದರೆ ಮೈನಸ್ ಹನ್ನೆರಡು ಎಕ್ಸ್ ಆಗುತ್ತೆ. ನೆಕ್ಸ್ಟ್ ಪ್ಲಸ್ ಒಂದು, ಇದು ಮೈನಸ್ ಎಂಟು ಲೆಫ್ಟಿಗೆ ಬಂದಾಗ ಪ್ಲಸ್ ಎಂಟು is equal to zero. ನೋಡಿರಿ, ಈಗ x cube x cube cancel ಆಗುತ್ತೆ. ಇಲ್ಲಿ ಆರು ಎಕ್ಸ್ ಸ್ಕ್ವೇರ್ದಲ್ಲಿ ನಾಲ್ಕು ಎಕ್ಸ್ ಸ್ಕ್ವೇರ್ ಹೋದರೆ ಎರಡು ಎಕ್ಸ್ ಸ್ಕ್ವಯರ್ ಮೈನಸ್ ಹನ್ನೆರಡು ಎಕ್ಸ್ ಮೈನಸ್ ಒಂದು ಎಕ್ಸ್ is minus ಹದಿಮೂರು ಎಕ್ಸ್ ಪ್ಲಸ್ ಒಂಬತ್ತು is equal to zero. ಎಂಟು ಒಂದು ಎಷ್ಟಾಯ್ತು ರೀ? ಒಂಬತ್ತು is equal to zero. ಇದು ಏನಿದೆ ನೋಡ್ರಿ, ಇವಾಗ ಎರಡು ಎಕ್ಸ್ ಸ್ಕ್ವಯರ್ ನೋಡ್ರಿ, ಇದು ಇದು ಕ್ಯಾನ್ಸಲ್ ಆದರೆ ಇಲ್ಲಿ ಆರಲ್ಲಿ ನಾಲ್ಕು ಹೋದರೆ ಎರಡು ಎಕ್ಸ್ ಸ್ಕ್ವಯರ್. ಇದು a x square a x square plus b x plus c is equal to zero ರೂಪದಲ್ಲಿ ಇದೆ. ಆದ್ದರಿಂದ ಕೊಟ್ಟಿರುವ ಸಮೀಕರಣವು ನಮಗೆ ವರ್ಗ ಸಮೀಕರಣವಾಗಿದೆ. ಈಗ ನೋಡ್ರಿ, ಇಲ್ಲಿಯವರೆಗೂ ನೀವು ಪಾರ್ಟ್ ಒನ್ ವಿಡಿಯೋವನ್ನು ನೋಡಿದರೆ, ಇದರ ಮುಂದಿನ ಭಾಗವನ್ನು, ಈ ಅಭ್ಯಾಸದ ಮುಂದಿನ ಭಾಗವನ್ನು ಪಾರ್ಟ್ ಟು ವಿಡಿಯೋದಲ್ಲಿ ನೋಡೋಣ. ಇ- ಇಲ್ಲಿಯವರೆಗೂ ನಮ್ಮ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.